ನೀ ನನ್ನಟ್ಟಿ ಬೆಳ್ಕಂಗಿದ್ದೆ ನಂಜು, ಮಾಗಿಲ್ ಹುಲ್ ಮೇಲ್ ಮಲ್ಗಿದ್ದಂಗೆ ಮಂಜು. ನೀ ನನ್ನಟ್ಟಿ ಬೆಳ್ಕಂಗಿದ್ದೆ ನಂಜು, ಮಾಗಿಲ್ ಹುಲ್ ಮೇಲ್ ಮಲ್ಗಿದ್ದಂಗೆ ಮಂಜು. ಮಾಗಿ ಕುಕ್ಕು ಬೇಸ್ಗೆ ನುಕ್ಕು ಇಕ್ಕಿದ್ದಂಗೆ ಮಾಯವಾಗೋಯ್ತು ಮಂಜು. ನಂಗೋ ನಿಂಗೋ ಹೆಂಗಾಗ್ಲೋಯ್ತು ನಂಜು, ನಂಗೋ ನಿಂಗೋ ಹೆಂಗಾಗ್ಲೋಯ್ತು ನಂಜು. ನೀ ನನ್ನಟ್ಟಿ ಬೆಳ್ಕಂಗಿದ್ದೆ ನಂಜು, ಮಾಗಿಲ್ ಹುಲ್ ಮೇಲ್ ಮಲ್ಗಿದ್ದಂಗೆ ಮಂಜು. ಶ್ರೀರಂಗಪಟ್ನ ತಾತವೇರಿ ವಾಡ್ದಿ, ಎರಡೋಳಾಗಿ ಪಟ್ನ ಸುತ್ತ ನಡುದಿ. ಶ್ರೀರಂಗಪಟ್ನ ತಾತವೇರಿ ವಾಡ್ದಿ, ಎರಡೋಳಾಗಿ ಪಟ್ನ ಸುತ್ತ ನಡುದಿ. ಸಂಗಮದಲ್ಲೇ ಸೇರ್ಕೊಂಡ್ ಮಳ್ಳಿ ಮುಂದಕ್ಕೋದು ನಮ್ಮ ಧ್ಯಾನಕ್ ಬಂದು. ಈಗಲ್ದಿದ್ರೆ ಮುನ್ನ ಸೇರ್ತೀನಿ ಮಂಜು, ಈಗಲ್ದಿದ್ರೆ ಮುನ್ನ ಸೇರ್ತೀನಿ ಮಂಜು. ನೀ ನನ್ನಟ್ಟಿ ಬೆಳ್ಕಂಗಿದ್ದೆ ನಂಜು, ಮಾಗಿಲ್ ಹುಲ್ ಮೇಲ್ ಮಲ್ಗಿದ್ದಂಗೆ ಮಂಜು. ಹಗಲೋರತ್ತೆ ರಾತ್ರಿ ಬಂತಂತಂಜಿ, ರಾತ್ರಿ ಮುಗ್ದೋದ್ರಾಗ್ಲೇ ಅಲ್ವಾ ನಂಜಿ. ಹಗಲೋರತ್ತೆ ರಾತ್ರಿ ಬಂತಂತಂಜಿ, ರಾತ್ರಿ ಮುಗ್ದೋದ್ರಾಗ್ಲೇ ಅಲ್ವಾ ನಂಜಿ. ರಾತ್ರಿ ಬಂತು ಹಗಲೇ ಬಂತು, ಹೋಗೋನ್ ಮರಳಿ ಬರಕಲ್ವ ನಂಜಿ. ಆ ನೆಮ್ಕೆ ನಂಗ್ ಜೀವ ನುಡ್ಸೋ ಗಂಜಿ, ಆ ನೆಮ್ಕೆ ನಂಗ್ ಜೀವ ನುಡ್ಸೋ ಗಂಜಿ. ನೀ ನನ್ನಟ್ಟಿಗೆ ಬೆಳ್ಕಂಗಿದ್ದೆ ನಂಜು, ಮಾಗಿಲ್ ಹುಲ್ ಮೇಲ್ ಮಲ್ಗಿದ್ದಂಗೆ ಮಂಜು. ಆ ನೀ ನನ್ನಟ್ಟಿ ಬೆಳ್ಕಂಗಿದ್ದೆ ನಂಜು, ಮಾಗಿಲ್ ಹುಲ್ ಮೇಲ್ ಮಲ್ಗಿದ್ದಂಗೆ ಮಂಜು. ಮಾಕಿ ಕುಕ್ಕು ಬೇಸ್ಗೆ ನುಕ್ಕು ಇಕ್ಕಿದಂಗೆ ಮಾಯವಾಗೋಯ್ತು ಮಂಜು. ನಂಗು ನಿಂಗು ಹೆಂಗಾಗೋಯ್ತು ನಂಜು, ನಂಗು ನಿಂಗು ಹೆಂಗಾಗೋಯ್ತು ನಂಜು, ನಂಗು ನಿಂಗು ಹೆಂಗಾಗೋಯ್ತು ನಂಜು, ನಂಗು ನಿಂಗು ಹೆಂಗಾಗೋಯ್ತು ಮಂಜು.